ಒಂದು ದಿನ ಹನುಮಂತ ಆಟವಾಡುತ್ತಾ ಅಮ್ಮ ಸೀತೆಯ ಬಳಿ ಬಂದ. ಅಮ್ಮ ಸೀತೆ ಹಣೆಗೆ ಕುಂಕುಮ ಹಚ್ಚಿಕೊಳ್ಳುತ್ತಿದ್ದರು. ಅದನ್ನು ನೋಡಿದ ಪುಟ್ಟ ಹನುಮಂತನಿಗೆ ತುಂಬಾ ಕುತೂಹಲವಾಯಿತು. ಅಮ್ಮ, ಅಮ್ಮ, ನೀವು ಹಣೆಗೆ ಕೆಂಪು ಕೆಂಪು ಏನೋ ಹಚ್ಚಿಕೊಂಡಿದ್ದೀರಲ್ಲ, ಅದು ಏನು ಎಂದು ಕೇಳಿದ. ಸೀತೆ ನಕ್ಕಳು. ಇದು ಸಿಂಧೂರ ಕಂದ. ಇದನ್ನು ಹಚ್ಚಿಕೊಂಡರೆ ನಿನ್ನ ಅಪ್ಪ ರಾಮಚಂದ್ರ ತುಂಬಾ ಕಾಲ ಚೆನ್ನಾಗಿರುತ್ತಾರೆ ಎಂದಳು. ಅಷ್ಟೇ ಸಾಕು, ಹನುಮಂತನಿಗೆ ಒಂದು ಐಡಿಯಾ ಬಂತು. ಓಹೋ, ಹಾಗಾದರೆ ಅಪ್ಪ ಇನ್ನೂ ತುಂಬಾ ಕಾಲ ಚೆನ್ನಾಗಿರಬೇಕಾದರೆ ನಾನು ತುಂಬಾ ಸಿಂಧೂರ ಹಚ್ಚಿಕೊಳ್ಳಬೇಕಲ್ಲ ಎಂದುಕೊಂಡ ತಕ್ಷಣ ಹನುಮಂತ ಓಡಿಹೋದ. ಒಂದು ದೊಡ್ಡ ಡಬ್ಬಿಯಲ್ಲಿ ತುಂಬಾ ಸಿಂಧೂರ ಇತ್ತು. ಅದನ್ನು ತೆಗೆದುಕೊಂಡು ತನ್ನ ಮೈ ತುಂಬಾ ಹಚ್ಚಿಕೊಂಡ. ತಲೆಗೆ, ಕೈಗೆ, ಕಾಲುಗೆ ಎಲ್ಲ ಕಡೆ ಕೆಂಪು ಕೆಂಪಗೆ ಮಾಡಿಕೊಂಡ. ನೋಡೋದಕ್ಕೆ ಕಿತ್ತಳೆ ಬಣ್ಣದ ಗೊಂಬೆಯ ತರಹ ಕಾಣಿಸಿದ. ಹನುಮಂತ ಹೀಗೆ ಸಿಂಧೂರ ಹಚ್ಚಿಕೊಂಡು ರಾಮಚಂದ್ರನ ಬಳಿ ಹೋದ. ರಾಮಚಂದ್ರ ಹನುಮಂತನನ್ನು ನೋಡಿ ಗೊಳ್ಳೆಂದು ನಕ್ಕರು. ಇಡೀ ಮೈಗೆ ಸಿಂಧೂರ ಹಚ್ಚಿಕೊಂಡಿದ್ದನ್ನು ನೋಡಿ ಅವರಿಗೆ ಆಶ್ಚರ್ಯವಾಯಿತು ಮತ್ತು ತುಂಬಾ ಖುಷಿಯಾಯಿತು. ರಾಮಚಂದ್ರ ಹನುಮಂತನನ್ನು ಹತ್ತಿರ ಕರೆದು ತಬ್ಬಿಕೊಂಡರು. ಹನುಮಂತ, ನನ್ನ ಮೇಲೆ ನೀನು ಇಟ್ಟಿರುವ ಪ್ರೀತಿಗೆ ನನಗೆ ತುಂಬಾ ಸಂತೋಷವಾಯಿತು. ಇಂದಿನಿಂದ ನಿನ್ನನ್ನು ಎಲ್ಲರೂ ಬಜರಂಗಬಲಿ ಅಂತ ಕರೆಯುತ್ತಾರೆ ಎಂದು ಹೇಳಿದರು. ಬಜರಂಗ ಅಂದರೆ ಕಿತ್ತಳೆ ಬಣ್ಣ ಅಂತ. ಹನುಮಂತ ಕಿತ್ತಳೆ ಬಣ್ಣದ ಸಿಂಧೂರವನ್ನು ಮೈ ತುಂಬಾ ಹಚ್ಚಿಕೊಂಡಿದ್ದರಿಂದ ರಾಮಚಂದ್ರ ಅವನನ್ನು ಪ್ರೀತಿಯಿಂದ ಬಜರಂಗಬಲಿ ಎಂದು ಕರೆದರು. ಅಂದಿನಿಂದ ಹನುಮಂತನನ್ನು ಎಲ್ಲರೂ ಬಜರಂಗಬಲಿ ಎಂದೇ ಕರೆಯುತ್ತಾರೆ.